ರಾಧಿಕಾ ತನ್ನ ಅಣ್ಣನ ಮದುವೆಯ ನಂತರ ತನ್ನ ತಾಯಿಯ ಮನೆಗೆ ಬಂದಾಗ ಇಡೀ ಮನೆಯ ವಾತಾವರಣ ಬದಲಾದಂತೆ ಕಾಣುತ್ತಿತ್ತು. ಅವಳು ಬದಲಾಗಿದ್ದಾಳೆ ಎಂದು ತೋರುತ್ತದೆ. ಆಕೆ ತಾಯಿಯ ಕಹಿ ವರ್ತನೆಯಿಂದ ಇಡೀ ಮನೆಯ ಶಾಂತಿಯನ್ನು ಹಾಳು ಮಾಡಿತು. ಅಂತಹ ಪರಿಸ್ಥಿತಿಯಲ್ಲಿ ರಾಧಿಕಾ ತನ್ನ ತಾಯಿಯ ಮತ್ತು ಸಹೋದರನಿಗೆ ಕಳೆದುಹೋದ ಶಾಂತಿ ಮತ್ತೆ ಮರಳುವಷ್ಟು ಪಾಠ ಕಲಿಸಿದಳು. ರಾಧಿಕಾ ಹರ್ಷಚಿತ್ತದಿಂದ ಹೇಳಿದಳು. ರಾಧಿಕಾ ಬಂದು ನಗುನಗುತ್ತಾ ಮಾತನಾಡುತ್ತಾ ಮನೆ ಒಳಗೆ ಬಂದಳು. ಮೊದಲು ಅವಳು ತನ್ನ ಹೊಸ ಅತ್ತಿಗೆ ಸಾಕ್ಷಿಯನ್ನು ಭೇಟಿಯಾದಳು. ಹಲೋ ಅತ್ತಿಗೆ, ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೇನೆ ಅಕ್ಕ, ಸಾಕ್ಷಿ ಮಂದ ನಗುವಿನಿಂದ ಹೇಳಿದಳು. ರಾಧಿಕಾನ ಕೈಯಲ್ಲಿ ಸೂಟ್ಕೇಸನ್ನು ಕೈಯಲ್ಲಿ ತೆಗೆದುಕೊಂಡು ಅವಳು ಮೆಲ್ಲನೆ ಹೇಳಿದಳು. ನೀವು ಪ್ರಯಾಣದಿಂದ ಸುಸ್ತಾಗಿರಬಹುದು, ಹೋಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಅವರಿಗೂ ಮತ್ತು ನಿಮಗೂ ತಿಂಡಿ ಮತ್ತು ಚಹಾ ತರುತ್ತೇನೆ. ರಾಧಿಕಾಳಿಗೆ ಸ್ವಲ್ಪ ಮುಜುಗರವಾಯಿತು. ಮದುವೆಯಾಗಿ ಕೇವಲ ಎರಡು ತಿಂಗಳಾಗಿವೆ ಮತ್ತು ಸಾಕ್ಷಿಯ ಮುಖವು ಸಂತೋಷದಿಂದ ಇಲ್ಲ. ಮನಸ್ಸಿನಲ್ಲಿ ಹೇಳುತ್ತಾ ರಾಧಿಕಾ ತನ್ನ ತಾಯಿಯನ್ನು ಭೇಟಿಯಾಗಲು ಹೋದಳು. ಅವಳ ತಾಯಿ ಅವಳನ್ನು ತಬ್ಬಿಕೊಂಡು, ಹೇ ಮಗಳೇ, ನೀನು ಯಾಕೆ ಇಷ್ಟು ದೊಡ್ಡ ಸೂಟ್ಕೇಸ್ ತರುವ ಅಗತ್ಯವೇನಿತ್ತು? ನಾನು ನಿನಗೆ ಹೇಳಿದ್ದೆ ಈಗ ಇಲ್ಲಿ ಸೀರೆಗಳ ಕೊರತೆಯಿಲ್ಲ ಎಂದು. ಆಗ ರಾಧಿಕಾ ಹೇಳಿದಳು, ಆದರೆ ತಾಯಿ, ನಾನು ಸೀರೆ ತರುತ್ತೇನೆ, ಆದರೆ ಬ್ಲೌಸ್ ಎಲ್ಲಿಂದ ತರಲಿ? ನಿಮ್ಮ ಸ್ಲಿಮ್ ಅತ್ತಿಗೆ ಎಲ್ಲಿದ್ದಾಳೆ ಮತ್ತು ಡುಮ್ಮಿ ಅತ್ತಿಗೆ ಎಲ್ಲಿದ್ದಾಳೆ ಎಂದು ರಾಧಿಕಾ ತಾಯಿ ಶಕುಂತಲಾ ಹೇಳಿದಳು. ಸಾಕ್ಷಿ, ನೀನು ಬಿಳಿ ಮತ್ತು ಕಪ್ಪು ಬಣ್ಣದ ಬ್ಲೌಸ್ ಮಾತ್ರ ತಂದಿದ್ದರೆ ಸಾಕಾಗುತ್ತಿತ್ತು. ಟವೆಲ್ ಅನ್ನು ಬಾತ್ರೂಮಿನಲ್ಲಿ ಇಡುತ್ತಾ ಸಾಕ್ಷಿ ಹೇಳಿದಳು. ಓ, ಕೆಲಸ ಹೀಗೂ ಮಾಡಬಹುದೇ? ಸಾಕ್ಷಿಯ ಮಾತಿನಿಂದ ರಾಧಿಕಾ ಏನೋ ಅನಿಸಿತು ಆದರೆ ಆ ಸಮಯದಲ್ಲಿ ಅವಳು ಅದನ್ನು ತಲೆಗೆ ಹಾಕಿಕೊಳ್ಳಲಿಲ್ಲ. ಆಗ ಅವಳು ನಗುತ್ತಾ ಬಾತ್ರೂಮ್ ಒಳಗೆ ಹೋಗಿ ಕೈ ಮತ್ತು ಮುಖ ತೊಳೆದು ಸ್ವಲ್ಪ ವಿಶ್ರಾಂತಿ ಪಡೆದಳು. ನಂತರ ಸಾಕ್ಷಿ ಅವಳಿಗೆ ತಿಂಡಿ ಮತ್ತು ಚಹಾ ಕೊಟ್ಟಳು. ಸಾಕ್ಷಿ ಏನು ಮಾಡುತ್ತಿದ್ದರೂ ಅದು ಕೇವಲ ಉಪಚಾರ ಎಂದು ರಾಧಿಕಾಗೆ ನಿರಂತರವಾಗಿ ಭಾವಿಸುತ್ತಿದ್ದಳು. ಅದರಲ್ಲಿ ಯಾವುದೇ ಆತ್ಮೀಯತೆ ಇರಲಿಲ್ಲ. ಆಗ ರಾಧಿಕಾ ಏನೋ ನೆನಪಿಸಿಕೊಂಡು, ನೋಡು ಅತ್ತಿಗೆ, ನಾನು ನಿನಗಾಗಿ ಏನೋ ತಂದಿದ್ದೇನೆ ಎಂದು ಹೇಳಿದಳು. ರಾಧಿಕಾ ಸಾಕ್ಷಿಗೆ ಒಂದು ಸುಂದರವಾದ ಚೀಲವನ್ನು ಕೊಟ್ಟಳು. ಸಾಕ್ಷಿ ಅದನ್ನು ಕೈಯಲ್ಲಿ ಹಿಡಿದು ನೋಡಿ ತನ್ನ ಅತ್ತೆಯ ಕೈಯಲ್ಲಿ ಕೊಟ್ಟಳು. ಆಗ ರಾಧಿಕಾ, ಯಾಕೆ ನಿನಗೆ ಇಷ್ಟವಾಗಲಿಲ್ಲ ಅತ್ತಿಗೆ? ನನಗೆ ತುಂಬಾ ಇಷ್ಟ ಅಕ್ಕ. ಆದರೆ ಏನು ಅತ್ತಿಗೆ? ನಾನು ಅದನ್ನು ನಿನಗಾಗಿ ತಂದಿದ್ದೇನೆ, ಆದ್ದರಿಂದ ನೀನು ಅದನ್ನು ನಿನ್ನ ಬಳಿಯೇ ಇಟ್ಟುಕೋ ಎಂದಳು. ಸಾಕ್ಷಿ ಅದನ್ನು ಗೊಂದಲಮಯ ಸ್ಥಿತಿಯಲ್ಲಿ ಅದನ್ನು ಹಿಡಿದುಕೊಂಡು ನಿಂತಿದ್ದಳು ಮತ್ತು ಶಕುಂತಲಾ ಅವರು ಮೌನವಾಗಿ ಅವರಿಬ್ಬರನ್ನು ನೋಡುತ್ತಿದ್ದರು. ಏನು ವಿಷಯ ಅಮ್ಮ, ಅತ್ತಿಗೆ ಏಕೆ ಇಷ್ಟೊಂದು ಹಿಂಜರಿಯುತ್ತಿದ್ದಾರೆ? ನಂತರ ಶಕುಂತಲಾ ಅವರು, ಅವಳು ಯಾವಾಗಲೂ ಕೋಪದಿಂದ ಇರುತ್ತಾಳೆ ಅಥವಾ ಅವಳು ಅದನ್ನು ಎತ್ತಿಕೊಂಡು ತನ್ನಲ್ಲಿಯೇ ಇಟ್ಟುಕೊಳ್ಳುತ್ತಾಳೆಯೇ? ಅವಳು ಎಷ್ಟು ವಿದ್ಯಾವಂತಳೋ ನನಗೆ ತಿಳಿದಿಲ್ಲ. ಇಂಥವರನ್ನು ಹೇಗೆ ಸಂತೋಷವಾಗಿಡಬೇಕೆಂದು ನನಗೆ ತಿಳಿದಿಲ್ಲ. ನನಗೆ ಅದೇನೂ ಗೊತ್ತಿಲ್ಲ. ಅವಳು ಯಾವಾಗಲೂ ಕೋಪ ಮಾಡಿಕೊಳ್ಳುತ್ತಾಳೆ ಅವಳು ತೀಕ್ಷ್ಣವಾದ ಸ್ವರದಲ್ಲಿ ಹೇಳಿದಳು. ಆಗ ರಾಧಿಕಾ, ಅಮ್ಮ ನೀನು ಅತ್ತಿಗೆಗೆ ಯಾಕೆ ಹೀಗೆ ಹೇಳುತ್ತಿದ್ದೀಯಾ? ಅವಳು ಹೊಸಬಳು, ನಿನ್ನ ಅನುಮತಿ ಇಲ್ಲದೆ ಏನನ್ನೂ ತೆಗೆದುಕೊಳ್ಳಲು ಅವಳು ಹಿಂಜರಿಯುತ್ತಿರಬೇಕು. ಆಗ ರಾಧಿಕಾ ಪ್ರೀತಿಯನ್ನು ಪಡೆದ ನಂತರ ಸಾಕ್ಷಿಯೊಳಗಿನ ಏನೋ ಕರಗಲು ಪ್ರಾರಂಭಿಸಿತು. ಅವಳ ಕಣ್ಣೀರಿನಿಂದ ಕಣ್ಣುಗಳು ರಾಧಿಕಾಳಿಂದ ಮರೆ ಮಾಡಲು ಸಾಧ್ಯವಾಗಲಿಲ್ಲ. ರಾಧಿಕಾ ಎಲ್ಲರಿಗೂ ಏನೋ ಉಡುಗೊರೆ ತಂದಿದ್ದಳು. ಅವಳು ಎಲ್ಲಾ ಉಡುಗೊರೆಗಳನ್ನು ಹೊರತೆಗೆದಳು. ತಂಗಿ ಸೀಮಾಗೆ ಡ್ರೆಸ್, ಅಮಿತ್ಗೆ ಪ್ಯಾಂಟ್ ಶರ್ಟ್, ರವಿಗೆ ಶರ್ಟ್ ಪೀಸ್. ಅವಳು ಎಲ್ಲಾ ಉಡುಗೊರೆಗಳನ್ನು ತೆಗೆದು ತನ್ನ ಮುಂದೆ ಇಟ್ಟಳು. ಎಲ್ಲರೂ ತಮ್ಮ ಉಡುಗೊರೆಗಳನ್ನು ಪಡೆದ ನಂತರ ತುಂಬಾ ಸಂತೋಷಪಟ್ಟರು ಮತ್ತು ಸಾಕ್ಷಿ ಎಲ್ಲವನ್ನೂ ಮೌನವಾಗಿ ನೋಡುತ್ತಾ ಕುಳಿತಿದ್ದಳು. ಆಗ ರಾಧಿಕಾ ಹೇಳಿದರು, ಅತ್ತಿಗೆ ನೀನು ಪ್ರವಾಸಕ್ಕೆ ಕಾಶ್ಮೀರಕ್ಕೆ ಹೋಗಿದ್ದೀಯಾ? ಹಾಗಾಗಿ ಏನನ್ನು ತಂದಿದ್ದೀಯಾ? ಸಾಕ್ಷಿ ಮಂದ ನಗುವಿನಿಂದ ನೆಲವನ್ನು ನೋಡುತ್ತಾ ನಿಂತಳು. ಅವಳು ಏನೂ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಆಗ ರವಿ, ಅಕ್ಕ ಅತ್ತಿಗೆ ಎಲ್ಲವನ್ನೂ ತಂದಿದ್ದಾರೆ. ಆದರೆ ಯಾವುದೇ ಉಡುಗೊರೆ ನಮಗೆ ಕೊಟ್ಟಿಲ್ಲ. ಎಲ್ಲವೂ ಅಮ್ಮನ ಬಳಿ ಇವೆ. ಈಗ ಅಮ್ಮ ನಿನಗೆ ತೋರಿಸುತ್ತಾಳೆ. ಆಗ ಶಕುಂತಲಾ, ರವಿ ನೀನು ತುಂಬಾ ಮಾತನಾಡಲು ಶುರು ಮಾಡಿದ್ದೀಯಾ ಎಂದು ಅವನಿಗೆ ಗದರಿಸಿದಳು. ಏನಿದು ಅಮ್ಮ, ರವಿ ಹೇಳುತ್ತಿರುವುದು ಸರಿ ಅಮಿತ್ ರವಿಗೂ ಬೆಂಬಲಿಸಿದನು. ಶಕುಂತಲಾ ಈಗ ನೀವು ಸೊಸೆಯ ಪಕ್ಷವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದ್ದೀರಿ. ನಂತರ ಅಮಿತ್, ರಾಧಿಕಾ ಇದರಲ್ಲಿ ಪಕ್ಷವನ್ನು ತೆಗೆದುಕೊಳ್ಳುವ ಪ್ರಶ್ನೆ ಎಲ್ಲಿಂದ ಬಂತು ಎಂದು ಹೇಳಿದನು. ಒಂದು ಸಣ್ಣ ವಿಷಯವನ್ನು ಹೇಳಿದರೂ ನನ್ನ ತಾಯಿಗೆ ಏನಾಗುತ್ತದೆ ಎಂದು ನನಗೆ ತಿಳಿದಿಲ್ಲ. ನಾನು ಮದುವೆಯಾಗಿನಿಂದ ನಾನು ಏನಾದರೂ ಹೇಳಿದಾಗಲೆಲ್ಲಾ ನಾನು ಸಾಕ್ಷಿಯ ಪರವಾಗಿರುತ್ತೇನೆ ಎಂದು ಅವಳು ಹೇಳುತ್ತಾಳೆ. ಅವನ ಮಾತುಗಳನ್ನು ಕೇಳಿ ಸಾಕ್ಷಿ ಅಲ್ಲಿಂದ ಎದ್ದು ತನ್ನ ಕೋಣೆಗೆ ಹೋದಳು. ಕಣ್ಣೀರು ಹರಿಯುವ ಮೊದಲೇ ಅವಳು ತನ್ನ ಮುಖವನ್ನು ಒರೆಸಿಕೊಂಡಳು ಮತ್ತು ಅವಳು ತನ್ನ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿದಳು. ಇಂದಿನಿಂದ ಜೀವನ ಇದೀಗಷ್ಟೇ ಆರಂಭವಾಗಿದೆ. ಈಗ ಪರಿಸ್ಥಿತಿ ಹೀಗಾದರೆ ಭವಿಷ್ಯದಲ್ಲಿ ಏನಾಗಬಹುದು? ರಾಧಿಕಾ ತನ್ನ ಒಡಹುಟ್ಟಿದವರಿಗೆ ಉಡುಗೊರೆಗಳನ್ನು ತಂದಂತೆ ಸಾಕ್ಷಿ ಕೂಡ ಎಲ್ಲರಿಗೂ ಉಡುಗೊರೆಗಳನ್ನು ತಂದಿದ್ದಳು. ಅವಳು ತನ್ನ ಒಬ್ಬನೇ ಸಹೋದರ ಮಹೇಶ್ ಉಡುಗೊರೆಗಳನ್ನು ತಂದಿದ್ದಳು. ಅವಳು ಎಷ್ಟು ಪ್ರೀತಿಯಿಂದ ತನ್ನ ಒಬ್ಬನೇ ಸಹೋದರನಿಗೆ ಮತ್ತು ತಾಯಿಗೆ ಸೀರೆ ಖರೀದಿಸಿದ್ದಳು. ಅವಳ ತಂದೆಗೆ ಶರ್ಟ್ ಪ್ಯಾಂಟ್ ತುಂಬಾ ಸುಂದರವಾಗಿತ್ತು. ಅವಳು ಕಾಶ್ಮೀರಕ್ಕೆ ಹೋಗುವಾಗ ಅವಳ ತಂದೆ ಅವನು ಸದ್ದಿಲ್ಲದೆ ಅವಳ ಪರ್ಸಿನಲ್ಲಿ ಎರಡು ಸಾವಿರ ರೂಪಾಯಿಗಳನ್ನು ಇಟ್ಟಿದ್ದನು. ಹಾಗಾಗಿ ಅವಳು ಎಲ್ಲರಿಗೂ ಉಡುಗೊರೆಗಳನ್ನು ಖರೀದಿಸಿದ್ದಳು. ಅವಳ ಹೆತ್ತವರು ಉಡುಗೊರೆಗಳನ್ನು ನೋಡಿ ತುಂಬಾ ಸಂತೋಷ ಪಡುತ್ತಾರೆ. ಅವಳು ಅದನ್ನು ಯೋಚಿಸುತ್ತಾ ತುಂಬಾ ಸಂತೋಷಪಟ್ಟಳು. ಸಾಕ್ಷಿ ರವಿಗಾಗಿ ತುಂಬಾ ಒಳ್ಳೆಯ ಉಡುಗೊರೆಗಳನ್ನು ತಂದಿದ್ದಳು. ಅಮಿತ್ ಸ್ವತಃ ಅವಳಿಗೆ ಒಳ್ಳೆಯ ಮುತ್ತಿನ ಹಾರವನ್ನು ಖರೀದಿಸಿದ್ದನು ಮತ್ತು ಅವಳು ತನ್ನ ಫೋಟೋ ತೆಗೆದಿದ್ದಳು. ಮತ್ತು ಕಾಶ್ಮೀರದಲ್ಲಿ ತನಗೆ ಇಷ್ಟವಾದ ವಸ್ತುಗಳನ್ನು ತಂದಿದ್ದಳು. ಇಬ್ಬರೂ ಕಾಶ್ಮೀರದಿಂದ ತುಂಬಾ ಸಂತೋಷದಿಂದ ಬಂದಿದ್ದರು ಮತ್ತು ತಾವು ತಂದಿರುವ ವಸ್ತುಗಳನ್ನು ಅಮ್ಮನಿಗೆ ತೋರಿಸುತ್ತಿದ್ದರು. ಅಮ್ಮ ನಿಮಗೆ ಕಾಶ್ಮೀರ್ ರೇಷ್ಮೆ ಸೀರೆ.
ಪಪ್ಪಾ ಅವರಿಗೆ ಬೆಚ್ಚಗಿನ ಸ್ವೆಟರ್, ಸೀಮಾಗೆ ಕಾಶ್ಮೀರ್ ಕುರ್ತಾ, ರವಿಗೆ ಕುರ್ತಾ ಅವರು ಒಂದೊಂದಾಗಿ ತೋರಿಸುತ್ತಿದ್ದರು ಮತ್ತು ರವಿಗೆ ಗಡಿಯಾರ, ರಾಧಿಕಾ ಕಾಶ್ಮೀರ್ ಸೀರೆ ಮತ್ತು ಶಾಲು. ಅಮ್ಮ ಪ್ರತಿಯೊಂದು ವಸ್ತುವನ್ನು ನೋಡುತ್ತಲೇ ಇದ್ದಳು. ಅಮ್ಮ ಅವುಗಳನ್ನು ತನ್ನ ಕೋಣೆಗೆ ತೆಗೆದುಕೊಂಡು ಹೋಗಿ ಕಪಾಟಿನಲ್ಲಿ ಇಟ್ಟಳು. ನಂತರ ಅವಳ ಕಣ್ಣುಗಳು ಸಾಕ್ಷಿಯ ಕುತ್ತಿಗೆಯ ಮೇಲೆ ಬಿದ್ದವು. ಸೀಮಾ ಹೇಳಿದಳು, ಅತ್ತಿಗೆ ಮುತ್ತಿನ ಹಾರವು ಎಲ್ಲಿಂದ ಬಂದಿತು? ಅದು ತುಂಬಾ ಸುಂದರವಾಗಿದೆ. ನಂತರ ಸಾಕ್ಷಿ ತನ್ನ ಕುತ್ತಿಗೆಯಿಂದ ಆ ಹಾರವನ್ನು ತೆಗೆದಳು. ನಂತರ ಸೀಮಾಗೆ ಮುತ್ತಿನ ಹಾರವನ್ನು ಕೊಟ್ಟಳು. ಸೀಮಾ ಅದನ್ನು ಹಾಕಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು ಮತ್ತು ಅಮ್ಮ ತಕ್ಷಣ ವಾವ್ ಸೀಮಾ, ಇದು ನಿನಗೆ ತುಂಬಾ ಚೆನ್ನಾಗಿ ಕಾಣುತ್ತಿದೆ. ಈಗ ಅದನ್ನು ತೆಗೆದು ಪಕ್ಕಕ್ಕೆ ಇಡು. ಹೊರಗೆ ಹೋಗುವಾಗ ಹಾಕಿಕೊಂಡು ಹೋಗುತ್ತೀಯಂತೆ. ಪ್ರತಿದಿನ ಇದನ್ನು ಧರಿಸುವುದರಿಂದ ಹೊಳಪು ಹಾಳಾಗುತ್ತದೆ. ಅಮಿತ್ ಮತ್ತು ಸಾಕ್ಷಿ ಇದನ್ನು ನೋಡಿ ಆಶ್ಚರ್ಯವಾದರು. ಇದು ಅಮಿತ್ ಸಾಕ್ಷಿಗೆ ಕೊಟ್ಟ ಮೊದಲ ಉಡುಗೊರೆ. ಸೀಮಾ ಮತ್ತು ಅಮ್ಮ ಮುತ್ತಿನ ಸರವನ್ನು ಕಸಿದುಕೊಂಡಿದ್ದರಿಂದ ಅಮಿತ್ ಮತ್ತು ಸಾಕ್ಷಿ ತುಂಬಾ ಬೇಜಾರು ಮಾಡಿಕೊಂಡರು. ಅಮಿತ್ ಏನನ್ನು ಹೇಳುವ ಮೊದಲು ಸಾಕ್ಷಿ ತನ್ನ ಕಣ್ಣುಗಳ ಸನ್ನೆಯಿಂದ ಅವನನ್ನು ನೋಡಿದಳು. ಎರಡು ದಿನಗಳ ನಂತರ ಸಾಕ್ಷಿಯ ಒಬ್ಬನೇ ಸಹೋದರ ಮಹೇಶ್ ಅವಳನ್ನು ಕರೆದುಕೊಂಡು ಹೋಗಲು ಬಂದನು. ಅವನು ಬಂದ ತಕ್ಷಣ ಅಕ್ಕ ಪ್ರಯಾಣ ಹೇಗಿತ್ತು ಮತ್ತು ನೀವು ನನಗಾಗಿ ಏನು ತಂದಿದ್ದೀರಿ ಎಂದು ಕೇಳಿದನು. ನಾನು ಈಗ ನಿನಗೆ ತೋರಿಸುತ್ತೇನೆ ಎಂದು ಹೇಳುತ್ತಾ ಸಾಕ್ಷಿ ಅಮ್ಮನ ಬಳಿಗೆ ಹೋಗಿ ಅತ್ತೆ ಅಪ್ಪ ಅಮ್ಮ ಮತ್ತು ಮಹೇಶರಿಗೆ ತಂದಿದ್ದ ಉಡುಗೊರೆಯನ್ನು ದಯವಿಟ್ಟು ನನಗೆ ಕೊಡಿ. ಆಗ ಶಕುಂತಲಾ ಏನು ಹೇಳುತ್ತಿದ್ದೀಯಾ ಸೊಸೆ, ನಿನ್ನ ಹೆತ್ತವರು ನೀನು ತಂದಿದ್ದ ಉಡುಗೊರೆಯನ್ನು ಸ್ವೀಕರಿಸುತ್ತಾರಾ ಎಂದು ಕೇಳಿದಳು. ಅವರಿಗೆ ಹೇಳುವ ಅಗತ್ಯ ಏನಿದೆ ಅಮ್ಮ, ಮಹೇಶ್ ಬಂದಿದ್ದಾನೆ ಎಂದು ಹೇಳಿದಾಗ ಶಕುಂತಲಾ ಅವನಿಗೆ ಹೇಳಬೇಕಾದ ಅಗತ್ಯವೇನು? ಹಾಗಾದರೆ ನಾಳೆ ಸೀಮಾಳ ಮದುವೆ ನಡೆಯಬೇಕು, ಅದಕ್ಕಾಗಿ ಅವಳಿಗೆ ಅದು ಬೇಕಾಗುತ್ತದೆ. ನೀವು ಈಗಿಂದಲೇ ಉಳಿಸಿಕೊಳ್ಳಲು ಕಲಿಯಿರಿ. ಇದನ್ನು ಕೇಳಿ ಸಾಕ್ಷಿ ತುಂಬಾ ದುಃಖ ಪಡುತ್ತಾಳೆ. ಈಗ ಅವಳು ಮಹೇಶನಿಗೆ ಏನು ಉತ್ತರ ನೀಡಬೇಕು ಎಂದು ಹೃದಯ ಮುರಿಯುವಂತೆ ಬುದ್ಧಿಯು ಸಹ ಬೆಂಬಲಿಸದಿದ್ದಾಗ ಅವಳು ಏನು ಉತ್ತರಿಸಬೇಕು? ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುತ್ತಾ ನಿಮ್ಮ ಸಹೋದರ ಮಾವ ಬಂದಾಗ ತೋರಿಸುತ್ತೇನೆ, ಕಪಾಟಿನ ಕೀಲಿ ಅವರ ಬಳಿ ಇದೆ. ಮನಸ್ಸಿನಲ್ಲಿ ಅಷ್ಟು ದುಃಖವಿದ್ದರೂ ಸಾಕ್ಷಿ ನಗುತ್ತಾ ತಮ್ಮ ಮಹೇಶನಿಗೆ ಹೇಳುತ್ತಾಳೆ. ಆ ಸಮಯದಲ್ಲಿ ವಿಷಯಗಳು ಇತ್ಯರ್ಥವಾಗಿದ್ದವು. ಆದರೆ ಅಮಿತ್ ಮನೆಗೆ ಬಂದಾಗ ಸಾಕ್ಷಿ ಅವನನ್ನು ಪಕ್ಕಕ್ಕೆ ಕರೆದು ನಡೆದ ಎಲ್ಲ ವಿಷಯಗಳನ್ನು ಹೇಳಿದಳು. ಅಮಿತ್ ತನ್ನ ತಾಯಿಯೊಂದಿಗೆ ಹೋಗಿ ಅಮ್ಮ ಸಾಕ್ಷಿ ಅವಳ ಹೆತ್ತವರಿಗೆ ತಂದಿರುವ ವಸ್ತುಗಳನ್ನು ಕೊಡಿ ಎಂದು ಬೇಡಿಕೊಂಡ. ಆದರೆ ಅವರ ಅಮ್ಮ ಅವನ ಮಾತಿಗೆ ಒಪ್ಪಲಿಲ್ಲ. ಅಮಿತ್ ಕೇವಲ ಒಂದು ಟಿ ಶರ್ಟ್ ಅನ್ನು ಮಾತ್ರ ಹೊರತೆಗೆಯಲು ಸಾಧ್ಯವಾಯಿತು. ಆದರೆ ಅದಕ್ಕಾಗಿ ಅಮಿತ್ ಬಹಳಷ್ಟು ವಿಷಯಗಳನ್ನು ಕೇಳಬೇಕಾಯಿತು. ಸಾಕ್ಷಿಯ ಪೋಷಕರ ಮನೆಯಿಂದ ಬಂದ ಎಲ್ಲ ಉಡುಗೊರೆಗಳನ್ನು ಅಮ್ಮ ಈಗಾಗಲೇ ತೆಗೆದುಕೊಂಡು ಹೋಗಿ ತನ್ನ ಕಪಾಟಿನಲ್ಲಿ ಇಟ್ಟಿದ್ದಳು. ಸಾಕ್ಷಿ ಈಗ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಸಾಕ್ಷಿ ಈಗ ಆ ಉಡುಗೊರೆಗಳನ್ನು ಮತ್ತೊಮ್ಮೆ ನೋಡುವುದಿಲ್ಲ ಎಂದು ಸಂಪೂರ್ಣವಾಗಿ ಖಚಿತವಾಗಿತ್ತು. ಮದುವೆಯ ನಂತರ ಸಾಕ್ಷಿ ತನ್ನ ಸಂಬಂಧಿಕರಿಂದ ಪಡೆದ ಸೀರೆಗಳನ್ನು ಶಕುಂತಲಾ ಅವರು ತೆಗೆದುಕೊಂಡು ತನ್ನ ಕಪಾಟಿನಲ್ಲಿ ಇಟ್ಟುಕೊಂಡಿದ್ದರು ಮತ್ತು ಅವರು ಊರಿಗೆ ಹೋಗಬೇಕಾದರೆ ಸಾಕ್ಷಿಯ ಸೀರೆಗಳನ್ನು ಉಡುತ್ತಿದ್ದರು. ಸೀಮಾ ತನ್ನ ಹಳೆಯ ಗಡಿಯಾರವನ್ನು ಬಿಟ್ಟು ಸಾಕ್ಷಿಯ ಹೊಸ ಗಡಿಯಾರವನ್ನು ಧರಿಸಲು ಪ್ರಾರಂಭಿಸಿದರು. ಇದನ್ನು ನೋಡಿ ಸಾಕ್ಷಿಗೆ ತುಂಬಾ ದುಃಖವಾಯಿತು. ಆದರೂ ಅವಳು ಮೌನವಾಗಿದ್ದಳು. ಅವಳು ಎಷ್ಟು ಪ್ರೀತಿಯಿಂದ ಎಲ್ಲಾ ವಸ್ತುಗಳನ್ನು ಖರೀದಿಸಿದ್ದಾಳೆಂದು ಅಮಿತ್ಗೆ ಅರ್ಥವಾಯಿತು. ಆದರೆ ಅವನು ತನ್ನ ತಾಯಿ ಮತ್ತು ಸಹೋದರಿಗೆ ಏನೂ ಹೇಳಲು ಬರಲಿಲ್ಲ. ಏನಾಯಿತು ಅತ್ತಿಗೆ? ರಾಧಿಕಾ ಧ್ವನಿಯನ್ನು ಕೇಳಿ ಸಾಕ್ಷಿ ದುಃಖಿತವಾದಳು. ಏನೂ ಇಲ್ಲ ಅಕ್ಕ, ದಯವಿಟ್ಟು ಬಂದು ಕುಳಿತುಕೊಳ್ಳಿ. ಅತ್ತಿಗೆ, ನಿನ್ನ ಕೋಣೆಯು ನಿನ್ನಂತೆ ಅಸ್ತವ್ಯಸ್ತವಾಗಿ ಕಾಣುತ್ತಿದೆ. ಅದು ಉತ್ಸಾಹಭರಿತವಾಗಿ ಕಾಣುತ್ತಿಲ್ಲ. ಇಲ್ಲಿರುವ ಪಕ್ಕದ ದೀಪವನ್ನು ನೋಡು. ಸೈಡ್ ಲ್ಯಾಂಪ್ ಇಲ್ಲೇ ಇಡು. ಈ ಜಾಗದಲ್ಲಿ ಎರಡರಲ್ಲಿ ಒಂದನ್ನು ಮತ್ತು ಇಲ್ಲಿ ನವಿಲಿನ ಚಿತ್ರವನ್ನು ಇರಿಸಿ. ಹೇಳು ಅತ್ತಿಗೆ, ನಿನ್ನ ವಸ್ತುಗಳು ಎಲ್ಲಿದೆ? ನಾನು ಕೋಣೆಯನ್ನು ಜೋಡಿಸುತ್ತೇನೆ. ಅಮಿತ್ಗೂ ಇನ್ನೂ ಬುದ್ಧಿ ಬಂದಿಲ್ಲ ಮತ್ತು ಸೀಮಾ ನಿನ್ನ ಜೊತೆಗೆ ಚೆನ್ನಾಗಿ ವರ್ತಿಸುತ್ತಿಲ್ಲ ಎಂದು ರಾಧಿಕಾ ಕೊಠಡಿಯನ್ನು ಪರಿಶೀಲಿಸುತ್ತಾ ಹೇಳಿದಳು. ನಂತರ ಸಾಕ್ಷಿ, ಅಕ್ಕ, ನೀನು ನನಗೆ ಹೇಳಿದ್ದೀಯಾ. ಆದ್ದರಿಂದ ನಾನು ಎಲ್ಲವನ್ನೂ ಆಮೇಲೆ ಸರಿಪಡಿಸುತ್ತೇನೆ. ಈಗ ನಾನು ಊಟವನ್ನು ಸಿದ್ಧಪಡಿಸಬೇಕು ಎಂದು ಹೇಳಿದಳು. ರಾಧಿಕಾ, ನಾವೆಲ್ಲರೂ ಹೊರಗೆ ಹೋಗಿ ಊಟ ಮಾಡೋಣ. ನಾನು ಅಮ್ಮನಿಗೆ ಹೇಳುತ್ತೇನೆ. ಅಮ್ಮ ತನಗಾಗಿ ಮತ್ತು ಬಾಬೂಜಿಗಾಗಿ ಅಡುಗೆ ಮಾಡುತ್ತಾಳೆ. ಇಲ್ಲ ಇಲ್ಲ ಅಕ್ಕ, ಅತ್ತೆ ಅಡುಗೆ ಮಾಡಿಕೊಂಡರೆ ಅದು ತಪ್ಪಾಗುತ್ತದೆ. ನಾನು ಅಡುಗೆ ಮಾಡುತ್ತೇನೆ. ಇಲ್ಲ ಅತ್ತಿಗೆ, ಏನೂ ತಪ್ಪಾಗುವುದಿಲ್ಲ. ನಾನು ಒಂದು ದಿನ ನಿನ್ನ ಜೊತೆ ಇರಬೇಕೆಂದು ಬಂದಿದ್ದೇನೆ. ನಿನ್ನ ಜೊತೆ ತುಂಬಾ ಮಾತನಾಡಲು ಮತ್ತು ನಿನ್ನ ಜೊತೆ ಇರಲು ಬಂದಿದ್ದೇನೆ. ನೀನು ಮತ್ತೆ ಅಡುಗೆ ಮನೆ ಕಡೆ ಓಡಿ ಹೋಗಬೇಡ. ನಿಜ ಹೇಳು ಅತ್ತಿಗೆ, ಏನು ವಿಷಯ? ನೀನು ಏಕೆ ಇಷ್ಟೊಂದು ಬೇಜಾರಿನಲ್ಲಿ ಇದ್ದೀಯಾ? ನಾನು ಬಂದಾಗಿನಿಂದಲೂ ನೋಡ್ತಿದ್ದೇನೆ. ಅಮಿತ್ ಕೂಡ ತುಂಬಾ ಬೇಜಾರಿನಲ್ಲಿ ಇರೋ ಹಾಗೆ ಕಾಣುತ್ತಿದ್ದಾನೆ. ಏನೂ ಇಲ್ಲ ಅಕ್ಕ, ಎಲ್ಲವೂ ಚೆನ್ನಾಗಿದೆ. ನೀನು ಸುಳ್ಳು ಹೇಳುತ್ತಿದ್ದೀಯಾ. ನಿನ್ನ ಮುಖವೇ ಎಲ್ಲವನ್ನೂ ಹೇಳುತ್ತಿದೆ. ಅಮಿತ್ ನಿನಗೆ ಕಾಶ್ಮೀರದಿಂದ ಏನು ತಂದು ಕೊಟ್ಟಿದ್ದಾನೆ ಎಂದು ನನಗೆ ತೋರಿಸು. ಸಾಕ್ಷಿ ಮತ್ತೊಮ್ಮೆ ಹಿಂಜರಿದಳು. ರಾಧಿಕಾಗೆ ನಾನು ಹೇಗೆ ಹೇಳಲಿ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದಳು ಸಾಕ್ಷಿ. ನಾನು ಹೇಳಿದ ಮಾತುಗಳನ್ನು ಅವಳು ಏನಾದರೂ ಅವಳ ಅಮ್ಮನಿಗೆ ಹೇಳಿದರೆ ಏನು ಮಾಡಲಿ ಎಂದು ಭಾವಿಸುತ್ತಿದ್ದಳು. ಅವಳ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತೇನೆ ಎಂದು ಅವಳು ಭಾವಿಸುತ್ತಾಳೆ. ಸಾಕ್ಷಿ ಮತ್ತೊಮ್ಮೆ ಸುಳ್ಳು ಹೇಳಲು ಪ್ರಯತ್ನಿಸಿದಳು. ನೀನು ನನಗಾಗಿ ಏನು ತಂದಿದ್ದೀಯಾ? ನೀನು ಪ್ರವಾಸದಿಂದ ಈಗಷ್ಟೇ ಬಂದಿದ್ದೀಯಾ. ನನಗೆ ನಿನ್ನನ್ನು ನೋಡಲು ಆಗುತ್ತಿಲ್ಲ. ಎಷ್ಟು ಬೇಸರದಿಂದ ಇದೀಯಾ ಏನು ಇಲ್ಲವೆಂದರೆ ಸರಿ ಬಿಡು, ನಿಮ್ಮ ಆಲ್ಬಮ್ ತೋರಿಸು. ಸಾಕ್ಷಿ ಆಲ್ಬಮ್ ಅನ್ನು ರಾಧಿಕಾಗೆ ಕೊಟ್ಟಳು. ಫೋಟೋಗಳನ್ನು ನೋಡುತ್ತಿರುವಾಗ ರಾಧಿಕಾಳ ಕಣ್ಣುಗಳು ಒಂದು ಫೋಟೋದ ಮೇಲೆ ಬಿದ್ದವು ಮತ್ತು ಅವಳು ನೋಡು. ಅತ್ತಿಗೆ ನಿನ್ನ ಕಳ್ಳತನ ಸಿಕ್ಕಿಬಿದ್ದಿತು. ಅಣ್ಣ ಈ ವಸ್ತುವನ್ನು ನಿನಗೆ ತಂದು ಕೊಟ್ಟಿದ್ದ. ಈಗ ಸಾಕ್ಷಿ ಸುಳ್ಳು ಹೇಳುವುದು ಕಷ್ಟವಾಯಿತು. ನಿಧಾನವಾಗಿ ಅವಳು ರಾಧಿಕಾಗೆ ಸಾಕ್ಷಿ ತನ್ನ ಮನಸ್ಸಿನಲ್ಲಿರುವ ನೋವನ್ನು ಹೇಳುತ್ತಾಳೆ. ರಾಧಿಕಾ ಎಲ್ಲವನ್ನು ಗಂಭೀರವಾಗಿ ಕೇಳುತ್ತಿದ್ದಳು. ನಂತರ ಸಾಕ್ಷಿಯ ಬೆನ್ನು ತಟ್ಟಿ ಹೇಳಿ ಚಿಂತಿಸಬೇಡಿ ಎಲ್ಲವೂ ಸರಿಯಾಗುತ್ತೆ. ಈಗ ನೀನು ಹೊರಗೆ ಹೋಗಲು ಸಿದ್ಧವಾಗು. ಅಮಿತ್ ಕೂಡ ಸಾಕ್ಷಿ ಈಗ ಏನಾಗುತ್ತದೆ ಎಂದು ಅವಳ ಮನಸ್ಸಿನಲ್ಲಿ ಭಯದಿಂದ ಇದ್ದಳು. ರಾಧಿಕಾಗೆ ಎಲ್ಲವನ್ನು ಹೇಳುವ ಮೂಲಕ ಅವಳು ಸರಿಯಾದ ಕೆಲಸವನ್ನು ಮಾಡಿದ್ದಾಳೆ ಅಥವಾ ಇಲ್ಲವೇ ಎಂದು ಅವಳು ಯೋಚನೆ ಮಾಡಲು ಪ್ರಾರಂಭಿಸಿದಳು. ಅವಳು ಎಲ್ಲರೊಂದಿಗೆ ಹೊರಗೆ ಹೋಗಲು ರೆಡಿಯಾದಳು. ಅಮಿತ್ ಕೂಡ ಬರುತ್ತಿದ್ದ. ಸಾಕ್ಷಿ ಆದರೆ ಅವಳು ಸ್ವಲ್ಪವೂ ಸಂತೋಷವಾಗಿರಲಿಲ್ಲ. ಎಲ್ಲರೂ ಖುಷಿಯಿಂದ ಮಾತನಾಡುತ್ತಿದ್ದರು. ಆದರೆ ಸಾಕ್ಷಿ ಎಲ್ಲರೊಂದಿಗೆ ಇದ್ದರೂ ಒಂಟಿಯಾಗಿಯೇ ಇದ್ದಳು. ಮನೆಗೆ ಬಂದ ನಂತರ ಇಡೀ ರಾತ್ರಿ ವಿಚಿತ್ರ ಚಿಂತೆಯಲ್ಲಿ ಕಳೆದಳು. ಅಮಿತ್ ಕೂಡ ಸಾಕ್ಷಿ ಬೇಜಾರಿನಲ್ಲಿ ಇರುವುದನ್ನು ನೋಡುತ್ತಿದ್ದನು. ಆ ದಿನ ಗೊಂದಲದಲ್ಲಿ ಹೇಗೋ ಕಳೆಯಿತು. ಸಾಕ್ಷಿ ಪದೇ ಪದೇ ತಲೆನೋವಿಗೆ ನೆಪ ಹೇಳುವುದನ್ನು ಅಮಿತ್ ಕೂಡ ನೋಡುತ್ತಿದ್ದ. ಮರುದಿನ ಉಪಹಾರದ ನಂತರ ರಾಧಿಕಾ ಕೋಣೆಗೆ ಬಂದು ಅಣ್ಣ ಇವತ್ತು ನಿನ್ನ ಆಫೀಸ್ ರಜೆ ನಾವು ವಾಕಿಂಗ್ ಹೋಗೋಣ ತುಂಬಾ ಒಳ್ಳೆಯ ಅಭ್ಯಾಸವೆನಿಸುತ್ತದೆ ಮತ್ತು ಎಲ್ಲರೂ ಒಳ್ಳೆಯ ಸಿನಿಮಾ ನೋಡಲು ಹೋಗೋಣ ಎಲ್ಲರೂ ತಮ್ಮ ಕೆಲಸಗಳನ್ನು ಬೇಗನೆ ಮುಗಿಸಿ. ಸಾಕ್ಷಿ ಕೂಡ ಹೊರಗೆ ಹೋಗಲು ಸಿದ್ಧರಾಗಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಸೀಮಾ ಬಂದು ಅತ್ತಿಗೆ ಅಮ್ಮ ನಿಮಗೆ ಈ ಹಾರವನ್ನು ನೀವು ಹಾಕಿಕೊಳ್ಳುತ್ತೀಯಾ ಎಂದು ಕೇಳಿದರು ಮತ್ತು ಸೀಮಾ ಸಾಕ್ಷಿಯ ಗಡಿಯಾರವನ್ನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟಿದ್ದಳು. ಅದನ್ನು ನೋಡಿ ಸಾಕ್ಷಿ ತುಂಬಾ ಆಶ್ಚರ್ಯವಾದಳು. ಅಮಿತನಿಗೂ ಒಂದು ದಿನದಲ್ಲಿ ಈ ಪವಾಡ ಹೇಗೆ ಸಂಭವಿಸಿದ್ದು ಎಂದು ಅರ್ಥವಾಗಲಿಲ್ಲ. ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡಲು ಹೋದರು. ಆದರೆ ಸೀಮಾ ಮತ್ತು ಅಮ್ಮ ಮನೆಯಲ್ಲಿಯೇ ಇದ್ದರು. ಎಲ್ಲರೂ ಸಿನಿಮಾ ನೋಡಿ ಬಂದ ನಂತರ ಮನೆಯಲ್ಲಿ ಅವರ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಅವರ ಕೋಣೆ ಸಂಪೂರ್ಣವಾಗಿ ಬದಲಾದಂತೆ ಕಾಣುತ್ತಿತ್ತು. ಅದನ್ನು ಸಾಕ್ಷಿ ನೋಡಿದರು. ಅಮಿತ್ ಒಳಗಡೆ ಬರುತ್ತಿದ್ದ. ಸಾಕ್ಷಿ ರಾಧಿಕಾ ಹಿಂದೆ ನಿಂತು ನಗುತ್ತಿರುವುದನ್ನು ನೋಡಿದಳು. ಇಷ್ಟೆಲ್ಲಾ ಪವಾಡ ರಾಧಿಕಾ ಅಕ್ಕನಿಂದ ಸಂಭವಿಸಿದೆ ಎಂದು ಸಾಕ್ಷಿ ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಅಮಿತನಿಗೂ ಅರ್ಥವಾಗಲಿಲ್ಲ. ರಾಧಿಕಾ ಸಂಜೆ ಮನೆಗೆ ಬಂದಳು. ರಾಧಿಕಾ ಸಂಜೆ ಟ್ರೈನಿನಲ್ಲಿ ಹೋಗುತ್ತೇನೆ ಎಲ್ಲಾ ಸಿದ್ಧತೆಗಳು ಮುಗಿದವು. ಸಾಕ್ಷಿ ರಾಧಿಕಾಗೆ ಅಮ್ಮನ ಕೋಣೆಗೆ ಚಹಾ ತೆಗೆದುಕೊಂಡು ಹೋಗುತ್ತಿದ್ದಾಗ ರಾಧಿಕಾ ಅಕ್ಕ ಅಮ್ಮ ನೀನು ಸಾಕ್ಷಿ ಜೊತೆ ಇದೀಯಾ ಎಂದು ಹೇಳುವುದನ್ನು ಕೇಳಿಸಿಕೊಂಡಳು. ಆಗ ಸಾಕ್ಷಿ ಬಾಗಿಲ ಬಳಿ ನಿಂತು ರಾಧಿಕಾ ಹೇಳುತ್ತಿರುವುದನ್ನು ಕೇಳಿಸಿಕೊಳ್ಳುತ್ತಾಳೆ. ಅಮ್ಮ, ನೀನು ಸಾಕ್ಷಿಯನ್ನು ಹೇಗೆ ನಡೆಸಿಕೊಳ್ಳುತ್ತೀಯೋ ಅವಳು ನಿನ್ನನ್ನು ಹಾಗೆ ನಡೆಸಿಕೊಳ್ಳುತ್ತಾಳೆ. ಆಗ ನಿನಗೆ ಕೆಟ್ಟ ಭಾವನೆ ಬರುತ್ತದೆ. ಅವಳು ಹೊಸಬಳು. ಅವಳನ್ನು ನಿನ್ನವಳನ್ನಾಗಿ ಮಾಡಿಕೊಳ್ಳಲು ಅವಳಿಂದ ಏನನ್ನೂ ಕಸಿದುಕೊಳ್ಳಬೇಡ. ಬದಲಿಗೆ ಅವಳಿಗೆ ಕೊಡು. ಮತ್ತು ಸೀಮಾ, ನೀನು ಕೂಡ ಅತ್ತಿಗೆಗೆ ಯಾವುದೇ ವಸ್ತುಗಳನ್ನು ನಿನ್ನ ಕಪಾಟಿನಲ್ಲಿ ಇಟ್ಟುಕೊಳ್ಳಬೇಡ. ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಅವಳನ್ನು ಹೀಯಾಳಿಸುವ ಮೂಲಕ ನೀನು ಅಣ್ಣನನ್ನು ಕಳೆದುಕೊಳ್ಳುತ್ತೀಯ. ಹಾಗೆ ನೀನು ಬಯಸುತ್ತೀಯಾ? ಅಣ್ಣ ಮತ್ತು ಅತ್ತಿಗೆ ನಿನಗೆ ಬೇಡವೇ? ನೀನು ತೆಗೆದುಕೊಂಡಿರುವ ಎಲ್ಲ ವಸ್ತುಗಳನ್ನು ಒಂದೊಂದಾಗಿ ಅತ್ತಿಗೆಗೆ ಕೊಡು ಮತ್ತು ಯಾವುದೇ ಅವಳ ವಸ್ತುಗಳನ್ನು ಕಸಿದುಕೊಳ್ಳಬೇಡಿ. ಇದನ್ನು ಇಬ್ಬರೂ ನೆನಪಿಡಿ. ಸಾಕ್ಷಿ ಕೈಯಲ್ಲಿ ಟೀ ಟ್ರೇಯನ್ನು ಹಿಡಿದು ಬಾಗಿಲಲ್ಲಿ ನಿಂತು ಅಳುತ್ತಿದ್ದಳು. ಆಗ ಸಾಕ್ಷಿ ಕಣ್ಣೀರು ಒರೆಸಿಕೊಂಡು ಒಳಗೆ ಬಂದು ಟೀ ಟೇಬಲ್ ಮೇಲೆ ಇಟ್ಟು ರಾಧಿಕಾ ಕಾಲುಗಳಿಗೆ ನಮಸ್ಕಾರ ಮಾಡಲು ಹೋದಳು. ಆಗ ರಾಧಿಕಾ ಹಿಂದೆ ಸರಿದು ಸಾಕ್ಷಿಯನ್ನು ಅಪ್ಪಿಕೊಂಡಳು. ರಾಧಿಕಾ, ಇನ್ನು ಮುಂದೆಯಾದರೂ ಸಾಕ್ಷಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಮ್ಮ ಎಂದು ಹೇಳಿ ಅವಳು ಹೋದಳು. ಈ ಕಥೆಯಿಂದ ತಿಳಿದು ಬರುವುದು ಏನೆಂದರೆ, ಮನೆಗೆ ಬಂದ ಸೊಸೆಯನ್ನು ಹೊರಗಿನವರು ಎಂದು ಯಾರೂ ಮನೆಯಲ್ಲಿ ತಿಳಿದುಕೊಳ್ಳಬಾರದು. ಒಂದು ಹೆಣ್ಣು ಮಗಳು ಅವರ ಮನೆಯನ್ನು ಬಿಟ್ಟು ಮತ್ತೊಂದು ಮನೆಯನ್ನು ಬೆಳಗಲು ಬಂದಿರುತ್ತಾಳೆ. ನಮ್ಮ ಮನೆಗೆ ಬಂದ ಸೊಸೆಯನ್ನು ಅವಮಾನಿಸಿದರೆ ನಮ್ಮ ಮನೆಯ ಲಕ್ಷ್ಮೀ ದೇವಿಯನ್ನು ಅವಮಾನಿಸಿದ ಹಾಗೆ. ಮನೆಯ ಸೊಸೆ ಕಣ್ಣೀರು ಹಾಕಿದರೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ ಮತ್ತು ಶಾಂತಿಯೂ ಇರುವುದಿಲ್ಲ. ಆದ್ದರಿಂದ ಬಂದ ಸೊಸೆಯನ್ನು ಅತ್ತೆ ತನ್ನ ಮಗಳಂತೆ ನೋಡಿಕೊಂಡರೆ ಮನೆಯಲ್ಲಿ ಎಂತಹ ಕಷ್ಟವಿದ್ದರೂ ಸೊಸೆ ಅದನ್ನು ಸಹಿಸಿಕೊಳ್ಳುತ್ತಾಳೆ. ಎಲ್ಲರೂ ಅವಳನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡರೆ ನಮ್ಮ ಮನೆಯೇ ಸ್ವರ್ಗವಾಗುತ್ತದೆ. ಈ ಕಥೆಯು ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕಥೆಗೊಂದು ಲೈಕ್ ಕೊಡಿ. ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.